ಹಾಯ್, ಹೆಲೋ, ನಮಸ್ಕಾರ. Karavali Malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣಾಗಿತ್ತು, ಅದಕ್ಕೆ ಇವತ್ತು ಹಲಸಿನ ಹಣ್ಣಿನ ದೋಸೆ ಮಾಡೋಣ ಅಂತ ಹಲಸಿನ ಹಣ್ಣು ಕಿತ್ತಿದ್ದೀವಿ. ಹಲಸಿನ ಹಣ್ಣು ಕಟ್ ಮಾಡಿ ಅದರ ಸೊಳೆ ಎಲ್ಲ ಬಿಡಿಸಿದ್ದೀವಿ, ಅದರ ಬೀಜನೂ ತೆಗೆದುಕೊಳ್ಬೇಕು. ಇವಾಗ ಹಲಸಿನ ಹಣ್ಣಿನ ದೋಸೆಗೆ 2 ಗ್ಲಾಸಿನಷ್ಟು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರನ್ನು ಹಾಕಿ ನೆನೆಸಿಡಬೇಕು. 7ರಿಂದ 8 ಗಂಟೆಗಳ ಕಾಲ ಅಕ್ಕಿ ನೆನೆಬೇಕು. ಇಲ್ಲಾಂದರೆ ನೀವು ಬೆಳಿಗ್ಗೆ ಏನಾದರೂ ದೋಸೆ ಮಾಡಬೇಕು ಅಂದರೆ ತಿಂಡಿಗೆ ನೈಟ್ ನೆನೆಸಿಡಿ. ಇದು ರುಬ್ಬಿದ ತಕ್ಷಣವೇ ಮಾಡಬೇಕು, ಪರ್ಮೆಂಟೇಷನ್ಗೆಲ್ಲ ಇಡಬೇಕಂತೇನಿಲ್ಲ. ಇದು ನೋಡಿ, ಇವಾಗ ಬೆಳಿಗ್ಗೆ ಆಗಿದೆ. ಇವಾಗ ನೆನೆಸಿಟ್ಟಂತಹ ಅಕ್ಕಿಯನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಅದಕ್ಕೆ 1 ಬೌಲಿನಷ್ಟು ತುರಿದಂತಹ ತೆಂಗಿನಕಾಯಿ ತುರಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಲಸಿನ ಹಣ್ಣು 1 ಬೌಲಿನಷ್ಟು, ಹಲಸಿನ ಹಣ್ಣಿನ ಬೀಜ ಎಲ್ಲ ತೆಗೆದಿದ್ದೀನಿ, 1 ಬೌಲಿನಷ್ಟು ಹಾಕಿದ್ದೀನಿ. ಬೆಲ್ಲ ಸ್ವಲ್ಪ ಹಾಕಿದ್ದೀನಿ. ನೀವು ಸಿಹಿ ನೋಡ್ಕೊಳ್ಳಿ, ಸಿಹಿಗೆ ತಕ್ಕಂತೆ ಬೆಲ್ಲವನ್ನು ಸೇರಿಸಬೇಕು. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ. ನಾನು ತೆಗೆದುಕೊಂಡಂಥ ಹಲಸಿನ ಹಣ್ಣು ತುಂಬ ಸ್ವೀಟ್ ಇದ್ದಿದ್ದರಿಂದ ಸ್ವಲ್ಪನೇ ಬೆಲ್ಲನ ಆ್ಯಡ್ ಮಾಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನೈಸಾಗಿ ರುಬ್ಬಬೇಕು. ನೋಡಿ, ಮಿಕ್ಸಿ ಮಾಡಾಗಿದೆ. ಇವಾಗ ಇದನ್ನು ನಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಮುಂಚೆ ಹೇಳ್ದಂಗೆ ಪರ್ಮೆಂಟೇಷನ್ಗೆ ಇಡುವ ಅವಶ್ಯಕತೆ ಇಲ್ಲ. ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಹಾಗೂ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿ ಏನಾದರೂ ನೀವು ರೆಡಿ ಮಾಡಿದ್ದು ಇಲ್ಲ ಅಂದರೆ ರುಬ್ಬಬೇಕಿದ್ರೇ ಅಕ್ಕಿ ಜೊತೆಗೇ ಒಂದು ಏಲಕ್ಕಿ ಹಾಕಿದ್ರೆ ಸಾಕು, ಫ್ಲೇವರಿಗೆ ತುಂಬ ಚೆನ್ನಾಗಿ ಪರಿಮಳ ಇರುತ್ತದೆ. ಇವಾಗ ಇದಕ್ಕೆ ನಾನು ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಹದಕ್ಕೆ ಇರಬೇಕು ಹಿಟ್ಟು. ಇವಾಗ ಇಲ್ಲಿ ದೋಸೆ ಹಂಚನ್ನು ಕಾಯಕ್ಕೆ ಇಟ್ಟಿದ್ದೆ. ಇದಕ್ಕೆ ಎಣ್ಣೆಯನ್ನು ಸವರ್ತಾ ಇದ್ದೇನೆ ಹಾಗೂ ಹಿಟ್ಟನ್ನು ಒಯ್ದು ದೋಸೆಯನ್ನು ಮಾಡ್ತಾ ಇದ್ದೇನೆ. ಇದು ಬಿಸಿ ಬಿಸಿ ಇರ್ತಾ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ಹಾಗೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಹಲಸಿನ ಹಣ್ಣಿನ ವಿವಿಧ ವೆರೈಟಿನ ಮಾಡಿ ತೋರಿಸ್ತೀನಿ. ಇಷ್ಟವಾದ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲು ಮರೆಯದಿರಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ bye bye, take care, thank you friends.